ಅಣ್ಣ,
ಅತ್ತಿಗೆ.
ಆಶೀರ್ವಾದ ಮಾಡಿರಿ.
ಹೇಳ ತಮ್ಮಂದಿರ, ಮೊದಲು ದೇವರಿಗೆ ನಮಸ್ಕರಿಸು.
ಅವರಿಗೆ ಮಾತು ಬರಲ್ಲ.
ತಮ್ಮಂದಿರ, ನಿಮ್ಮ ಓದು ಹೇಗೆ ನಡೀತದೆ?
ಅಣ್ಣ, ನಿಮ್ಮಿಬ್ಬರ ಆಶೀರ್ವಾದದಿಂದ, ಈ ಮಾರ್ಗದರ್ಶನ ಕೃಪದಿಂದ ಹೋದು ಚೆನ್ನಾಗಿ ನಡೆದಿದೆ.
ಹೌದಣ್ಣ.
ನಾವಿಬ್ಬರು ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದ್ದೇವಣ್ಣ.
ಹೌದಣ್ಣ, ನಾವು ಪಾಸ್ ಆಗಿದ್ದೇವೆ. ನಾನು ಈ ಸ್ಟೇಜ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದೇನಣ್ಣ.
ಮೈದುನ, ನೀನು ಹೀಗೆ ಚೆನ್ನಾಗಿ ಓದಿ ಒಬ್ಬ ದೊಡ್ಡ ಸಾಹೇಬನಾಗ ಆಗ್ಬೇಕನ್ನೋದೇ ಈ ನಿನ್ನ ಅತ್ತಿಗೆ ಆಸೆ.
ಆಯ್ತು ಅತ್ತಿಗೆ, ನಿಮ್ಮಿಬ್ಬರ ಆಶಯವನ್ನು ನೆರವೇರಿಸುತ್ತಿದ್ದೇವೆ.
ನೋಡಪ್ಪ ಮೈದುನ, ತಂದೆ ತಾಯಿಗಳ ಮಾತನ್ನ ಕೇಳಿದ್ರೆ ಜನ್ಮ ಸಾರ್ಥಕ, ಶಿವಶರಣರ ಮಾತನ್ನ ಕೇಳಿದ್ರೆ ಜೀವನವೇ ಸಾರ್ಥಕ ಅನ್ನುವಂತೆ ನಿಮ್ಮಿಬ್ಬರ ಒಂದೊಂದು ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ಎಷ್ಟು ಸಂತೋಷವಾಗ್ತಾ ಇದೆ ಗೊತ್ತೇನು ಮೈದುನ?
ಹೊತ್ತಿಗೆ ನಿನಗೆ ಸಂತೋಷವಾದರೆ ನನಗ ಸಂತೋಷವಾಗಿದೆಯಮ್ಮ. ನಾನು ಓದೋದನ್ನು ನಿಲ್ಲಿಸುತ್ತೇನೆ ಅತ್ತಿಗೆ. ನಿಮ್ಮ ಜೊತೆ ಹೊಲದಲ್ಲಿ ಕೆಲಸವನ್ನು ಮಾಡುತ್ತೇನೆ.
ಏನಪ್ಪ, ಏನು ಹೇಳುತ್ತಿದೀಯ? ನೀನು ಓದಿ ನೌಕರಿಯನ್ನು ಸೇರಿ ದೊಡ್ಡ ಸಾಹೇಬನಾಗಬೇಕೆಂಬುದೇ ನನ್ನ ಆಸೆ.
ನೌಕರಿ ಎಲ್ಲಿದೆ ಅಣ್ಣ ನೌಕರಿ? ದೊಡ್ಡ ದೊಡ್ಡ ಅಧಿಕಾರಿಗಳು ಬಚ್ಚು ಬೆಳೆಸಿಕೊಂಡು ಬಡವರನ್ನು ತುಳಿತಾರೆ ಈ ಪ್ರಪಂಚದಲ್ಲಿ. ಅಂದಾಗ ಎಲ್ಲಿ ಹೋದರು ಲಂಚ ಲಂಚ ಲಂಚ. ರಾಜಕೀಯವರನ್ನು ಕೇಳಿದರೆ ಯಾವ ಕಡೆ ಜನ ಬೆಂಬಲವಿರುತ್ತದೋ ಅತ್ತ ಕಡೆ ಮಾತನಾಡುತ್ತಾರೆ. ರೈತ ಮಳೆ ಬೆಳೆ ಇಲ್ಲದೆ ಮೈ ತುಂಬ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳದು ಕಣ್ಣರೆ ಕಂಡರು ಕೇಳುವರ್ಯಾರಿಲ್ಲ. ಇಂಥ ಜಗತ್ತಿನಲ್ಲಿ ಮಂತ್ರಿಗಳ ಮಾಡಿ ಮನೆ ಮುಂದೆ ನಿಂತು ನೌಕರಿ ಕೊಡೆದು ಕೈ ಮುಗಿದು ಕೇಳಿದರು ಕಾಲಿಂದ ಸನ್ಮಾನ ಮಾಡುವ ದುಷ್ಟ ರಾಜಕಾರಣಿಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಎಷ್ಟು ಓದಿ ರ್ಯಾಂಕು ಬಂದರು ನಮ್ಮಂತ ಮುಗ್ಧರು ನೌಕರಿಗಾಗಿ ಅಲಿದು ಅಲಿದು ಹೊಲ ಮನೆ ಮಾರಿ ಗಂಜಿಯನ್ನ ಸೇವಿಸಲು ಒಟ್ಟಿಗೆ ಇಡಿ ಇಟ್ಟಿಲ್ಲದ ತಿರುಗುತ್ತಿರುವ ಬಡವರನ್ನು ನೋಡಿ ಎದೆ ಉಬ್ಬಿಸಿ ತಿರುಗುವ ಬಂಡ ರಾಜಕಾರಣಿಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ನಮ್ಮಂತ ಬಡವರಿಗೆ ಎಲ್ಲಿದೆ ಅಣ್ಣ ನೌಕರಿ? ಅಣ್ಣ, ನಮ್ಮದಾದ ನೂರಾರು ಎಕರೆ ಜಮೀನಿರುವಾಗ ನಮಗೆ ಕಣ್ಣ ನೌಕರಿ?
ಅಣ್ಣ, ನಾವು ಈ ರೀತಿ ಕೈ ಕಟ್ಟಿಕೊಂಡು ಕುಳಿತುಕೊಂಡರೆ ಎಷ್ಟು ಬಡವರ ತುಳಿತಾರೆ ಆ ಬಂಡ ರಾಜಕಾರಣಿಗಳು. ಅಂತ ಬಂಡ ರಾಜಕಾರಣಿಗಳಿಗೆ ನಾವು ಏನೆಂಬುದು ತೋರ್ಸಲೇಬೇಕು. ಅಂದಾಗ ನಾವು ಹುಟ್ಟಿದಕ್ಕೂ ಸಾರ್ಥಕ ಆಗುತ್ತದಣ್ಣ, ಸಾರ್ಥಕ ಆಗುತ್ತದೆ.
ಹೌದಪ್ಪ, ಹೌದು. ನೀನು ಹೇಳುವ ಮಾತು ಹೌದಪ್ಪ, ಹೌದು. ಎಷ್ಟು ಬಡವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸಾಲವನ್ನ ಮಾಡಿಕೊಂಡು ಆ ಸಾಲವನ್ನ ತೀರಿಸಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದರು. ಅಂತ ರಾಜಕಾರಣಿಗಳಿಗೆ ನೀವು ದಿಕ್ಕ ತಪ್ಪಿಸಿ ಬಡವರಿಗೆ ನ್ಯಾಯ ಕೊಡಿಸಲೇಬೇಕು.
ಅಣ್ಣ, ಇನ್ನು ಮುಂದೆ ಬಡವರ ಕಷ್ಟಕ್ಕೆ ಭಾಗಿಯಾಗಿ ಧರ್ಮವಂತರ ಬಾಳಿಗೆ ಬೆಳಕಾಗಿ ಈ ನಾಡಿನ ಕೀರ್ತಿಯನ್ನು ತರ್ತೇವಣ್ಣ, ತರ್ತೇವೆ.
ಸಂತೋಷ ಪ್ರತೀಕ, ಸಂತೋಷ. ನೀನು ಹೇಳುವ ಮಾತು ಕೇಳಿ ನನಗೆ ಹಾಲು ಕುಡಿದಷ್ಟು ಸಂತೋಷವಾಯಿತಪ್ಪ.
ಅಣ್ಣ, ನಾನು ಇನ್ಸ್ಪೆಕ್ಟರ್ ನೌಕರಿಗೆ ಅಪ್ಲಿಕೇಶನ್ ಹಾಕಿದ್ದೇನೆ. ನನಗೆ ಸ್ವಲ್ಪ ಹಣ ಬೇಕಿತ್ತಲ್ಲ.
ಆಯ್ತಪ್ಪ, ತೆಗೆದುಕೋ ಹಣವನ್ನು. ಏನು ರಾಮ, ನೀನು ಅಪ್ಲಿಕೇಶನ್ ಹಾಕಿಲ್ಲವೇನು?
ಇಲ್ಲಣ್ಣ, ಇಲ್ಲ. ನನಗ ಇನ್ಸ್ಪೆಕ್ಟರ್ ಆಗಲು ಮನಸ್ಸಿಲ್ಲ. ನಾನು ನಿನ್ನ ಜೊತೆಯಲ್ಲಿ ಬಡವರ ಸೇವೆಯನ್ನು ಮಾಡುತ್ತೇನೆ, ಬಡವರ ಸೇವೆಯನ್ನು ಮಾಡುತ್ತೇನೆ.
ಆಯ್ತಪ್ಪ, ನಿನ್ನ ಭವಿಷ್ಯದಲ್ಲಿ ಹೇಗಿದೆಯೋ ಹಾಗಾಗಲಿ.
ಏನ್ರಿ, ಅಣ್ಣ ತಮ್ಮಂದ್ರೆ ಹೀಗೆ ಮಾತನಾಡ್ತಾ ನಿಂತಿರು ಅಥವಾ ಊಟಕ್ಕೆ ಬರ್ತೀರಿ?
ಅತ್ತಿಗೆ, ಊಟ ಆಮೇಲೆ ಮಾಡೋಣ. ನಾವು ಎಲ್ಲರೂ ಸೇರಿ ಈ ಮನೆ ಬೆಳಗಂತೆ ಒಂದು ಹಾಡನ್ನ ಹಾಡೋಣವೇ?
ಹಾಡು ತನುಶ್ರೀ, ಹಾಡು.
ಆಯ್ತ್ರಿ, ನಾನು ಹಾಡ್ತೀನಿ, ನೀವು ಡ್ಯಾನ್ಸ್ ಮಾಡ್ಬೇಕು.